ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಗಿಳಿ ಮೋತಿ ಕೋಳಿ ಮರಿಗಳಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಪ್ಯಾರೆಟ್ ಬೀಕ್ ಲಾಂಗ್ ಟೈಲ್ ಸಂಬಂಧಪಟ್ಟ ಚಿಕ್ಸ್ ಆದ್ರೆ ಸೇಲ್ ಮಾಡ್ತಾ ಇದ್ದಾರೆ ನೋಡಿ. ಅದು ಕೂಡ ಕಡಿಮೆ ರೇಟಲ್ಲೇ, ಅದು ಕೂಡ ನಮ್ಮ ಕರ್ನಾಟಕದಲ್ಲೇ ಸಿಗ್ತಾವ. ಇದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮುಂಚೆ ನಿಮ್ದೇನಾದರೂ ಕೋಳಿ ಹುಂಜ ಮಾರಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಅಥವಾ ವೀಡಿಯೋ ಕಳಿಸಿ, ಬೇಗ ಮಾರಾಟ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನಿಂದ ಅಣ್ಣವ್ರು ಬಂದುಬಿಟ್ಟು ಹುಣಸಗಿ ಅಂತೆ ಅವ್ರ ಊರು ಬಂದುಬಿಟ್ಟು, ಅಲ್ಲಿಂದ ಈ ಕೋಳಿ ಮರಿಗಳಾದ್ರೆ ಸೇಲ್ ಮಾಡ್ತಾ ಇದ್ದಾರೆ ನೋಡ್ಬೋದು ನೀವು. ಪ್ಯಾರೆಟ್ ಬೇಕು ಲಾಂಗ್ ಟೈಲ್ ಸಂಬಂಧಪಟ್ಟ ಚಿಕ್ಸ್ ಆದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಒಟ್ಟು ಆರು ಚಿಕ್ಸ್ ಇದಾವೆ, ಸಿಕ್ಸ್ ಚಿಕ್ಸ್ ಇದಾವೆ ನೋಡಿ, ಆರು ಮರಿಗಳಿದಾವೆ. ಇಟ್ರೆ ಅಣ್ಣವ್ರಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ಅರ್ಜುನ್ ಅಂತ. ಡೆಲಿವರಿ ಕೂಡ ಕೆಲವೊಂದು ಕಡೆ ಕೊಡ್ತಾರೆ. ಅಣ್ಣವ್ರಿಗೆ ಒಂದು ಸಲ ಕಾಲ್ ಮಾಡಿರಿ. ಇನ್ನು ಇದರ ರೇಟ್ ಬಂದುಬಿಟ್ಟು ಅಣ್ಣವರು ಒಂದು ಮರಿ ಬಂದುಬಿಟ್ಟು, ಸಾರಿ, ಅವರೇ ರೇಟ್ ಹೇಳ್ತೀನಿ ಅಂತ ಹೇಳಿದ್ದಾರೆ ನೋಡಿ. ಇವ್ರ ವಯಸ್ಸು ಬಂದುಬಿಟ್ಟು ಮೂರು ತಿಂಗಳಂತೆ ನೋಡಿ ಸ್ನೇಹಿತರೆ. ಯಾರಿಗಾದರೂ ತಗೋಬೇಕು ಅನ್ಸಿದ್ರೆ ಅಣ್ಣವ್ರ ಮೊಬೈಲ್ ನಂಬರ್ ಬಂದುಬಿಟ್ಟು ವೀಡಿಯೋ ಟೈಟಲ್ ಕೊಟ್ಟಿರ್ತೀನಿ, ಬೇಕಿದ್ದರೆ ಕಾಲ್ ಮಾಡಿ. Thank you.